ಮೋದಿ ಸಾಹೇಬ್ರೆ, ನಿಮ್ಗೇನೋ ಮಾನ ಮರ್ಯಾದೆ ಏನದು ಇದ್ದಿದ್ರೆ ಹೇಳಿದ್ರೆ ಅವತ್ತು ಪಟಾಪಟ್ ಪಟಾಪಟ್ ಖಾತಾ ಕೋಲು ದನ ಅದನ್ನು 15 ಲಕ್ಷ ಡಾಲ್ತಾವು ಅಂತ ಹೇಳಿದ್ರಿ. ತಾವು ಇಷ್ಟು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಯಾರಿಗಾದರೂ 1 ರೂಪಾಯಿ ಅದು ಅಕೌಂಟ್ಗೆ ಏನೋ ದುಡ್ಡು ಬಂದಿತ್ತೆ ಸ್ವಾಮಿ? ಅನ್ನ ನಾವು ಇಲ್ಲಿ ಮಾಡೋಕ್ಕೆ ಬಂದಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತಂದರೆ, 1947ರಿಂದ ಅವತ್ತಿನ ಕಾಲದಿಂದ ನಮ್ಮ 70 ವರ್ಷಗಳ ಕಾಲ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಅವಧಿ ಮಾಡ್ಕೊಬಂತು, ಅವತ್ತಿನ ದಿನ ಇದ್ದಂಥದ್ದು ತೈಲದ ಬೆಲೆ, ಅವತ್ತಿದ್ದಂಥ ತರಕಾರಿಗಳ ಬೆಲೆ 40 ರೂಪಾಯಿ ಇತ್ತು ಅವಾಗತ್ತ ಪೆಟ್ರೋಲ್ ಬೆಲೆ. ಆದರೆ ನಾವು 70 ವರ್ಷ ಆಳ್ವಿಕೆ ಮಾಡಿದ್ದೀವಿ, ಆದರೂ ಕೂಡ 40 ರೂಪಾಯಿ 60 ರೂಪಾಯಲ್ಲೇ ಇತ್ತು ಪೆಟ್ರೋಲ್ ಬೆಲೆ. ಆದರೆ ಈ ಕೇಂದ್ರ ಸರ್ಕಾರ, ಈ ಮಲತಾಯಿ BJP ಸರ್ಕಾರ ಯಾವತ್ತು ಅಧಿಕಾರಕ್ಕೆ ಬಂತೋ, ಇದು ಬಂದಾದ ನಂತರ 10-14 ವರ್ಷದ ಒಳಗಡೆನೆ ಇವರು ಏಕಾಏಕಿ 50-60 ರೂಪಾಯಿ ಜಾಸ್ತಿ ಮಾಡುವಂಥ ಮೂಲಕ ನಮ್ಮ ಜನಸಾಮಾನ್ಯರ ಮೇಲೆ ಬರೆ ಎಳೆಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಈಗ ನೋಡಿ, ಈಗ ನೀವು 40 ರೂಪಾಯಿ ಇದೆ ತರಕಾರಿ ಬೆಲೆ, 50 ರೂಪಾಯಿ ಇದೆ ತರಕಾರಿ ಬೆಲೆ. ಈಗ ಹೆಂಗೆ ಜನಸಾಮಾನ್ಯರು ಜೀವನ ಮಾಡಬೇಕು ಅಂತ ಹೇಳ್ತಿದ್ರೆ ಗೊತ್ತಾಗ್ತಿಲ್ಲ. ಇವರು ಮಾನ್ಯ BJPಯ ಮೋದಿ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ಮಾನ್ಯ ಮೋದಿ ಸಾಹೇಬ್ರೇ, ನಿಮಗೇನೋ ಮಾನ ಮರ್ಯಾದೆ ಏನದು ಇದ್ದಿದ್ರೆ ತಾವು ಹೇಳ್ತೀರಾ ಚೌಕಿದಾರ ಅಂತ ಹೇಳ್ತೀರಾ. ತಾವು ಚೌಕಿದಾರಲ್ಲ ಸ್ವಾಮಿ, ತಾವು ಶೋಕಿದಾರ್. ತಾವು ದಿನಕ್ಕೆ ಒಂದೊಂದು ಸೂಟ್ನ ಬದಲಾಯಿಸುವಂಥ ನೀವು ಶೋಕಿದಾರ್. ಎಲ್ಲ ಹೇಳ್ತಾರೆ ಚೌಕಿದಾರ್ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಮಾನ್ಯ ಮೋದಿಯವರು ಚೌಕಿದಾರಲ್ಲ, ಅವರು ಶೋಕಿದಾರು. ಹಾಗೆ ಗ್ಯಾಸ್ ಬೆಲೆ 400 ರೂಪಾಯಿ ಇದ್ದಂಥ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 400 ರೂಪಾಯಿ ಇತ್ತು. ಇವಾಗಿನ ಸಂದರ್ಭದಲ್ಲಿ ಎಷ್ಟಿದೆ? 850 ರೂಪಾಯಿಗೆ ಹೋಗಿದೆ. ಇಷ್ಟು ಪ್ರೈಸ್ ಹೈಕ್ ಮಾಡೋದಕ್ಕೆ ಕಾರಣ ಏನು? ಈ ಮೋದಿ ಸಾಹೇಬರು ತಮ್ಗೆ ಹೇಳ್ಬೇಕಾಗ್ತದೆ. ಅದೇ ರೀತಿಯಲ್ಲಿ ಅವರು ಅಚ್ಚೇ ದಿನ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಅಚ್ಚೇ ದಿನ ಅಲ್ಲ ಸ್ವಾಮಿ, ಇದು ಕೊಚ್ಚೆ ದಿನ ಅಂತ ಕರೀತಾರೆ ಈಗಿನ ಕಾಲದಲ್ಲಿ. ಅದೇ ರೀತಿಯಲ್ಲಿ ಕಪ್ಪು ಹಣ, ತಾವೇನು ಹೇಳಿದ್ರಿ ಸ್ವಾಮಿ ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ? ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ತಾವೇನು ಹೇಳಿದ್ರಿ ಮಾನ್ಯ ಮೋದಿ ಸಾಹೇಬ್ರೇ? ತಾವೇನು ಹೇಳ್ತೀರಾ? ನನ್ನನ್ನು ಅಧಿಕಾರಕ್ಕೆ ತಂದರೆ ನಾನು ಅಧಿಕಾರಕ್ಕೆ ಬಂದ 5 ವರ್ಷದಲ್ಲಿ ಎಲ್ಲೆಲ್ಲಿ ಸ್ವಿಸ್ ಬ್ಯಾಂಕಲ್ಲಿ ಹಣಗಳನ್ನ ದೋಚಿಟ್ಟಿದಾರೋ ಅದನ್ನೆಲ್ಲ ತಗೊಂಡು ಬಂದು ಜನಸಾಮಾನ್ಯರಿಗೆ ಹಂಚ್ತೀನಿ ಅಂತಂದ್ರಿ. ಇಲ್ಲಿ ತಾವು ಹಂಚಿದ್ದು ಇದೇನಾ ತಮ್ಮ ಅಚ್ಚೇ ದಿನ? ಇದೇನಾ ತಮ್ಮ ಅಚ್ಚೇ ದಿನ? ಆಮೇಲೆ ಹೇಳಿದ್ರಿ ಪಟಾಪಟ್ ಖಾತಾ ಕೋಲು ದನ ಅದನ್ನು ಪೈಸಾ ಡಾಲ್ತಾವು ಅಂತ 15 ಲಕ್ಷ ಅಂತ ಹೇಳಿದ್ರಿ. ಏನು ಹೇಳಿದ್ರಿ ಅವತ್ತು? ಪಟಾಪಟ್ ಪಟಾಪಟ್ ಖಾತಾ ಕೋಲು ದನ ಅದನ್ನು 15 ಲಕ್ಷ ಡಾಲ್ತಾವು ಅಂತ ಹೇಳಿದ್ರಿ. ತಾವು ಇಷ್ಟು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಯಾರಿಗಾದರೂ 1 ರೂಪಾಯಿ ಅದು ಅಕೌಂಟ್ಗೆ ಏನೋ ದುಡ್ಡು ಬಂದಿತ್ತೆ ಸ್ವಾಮಿ? ಬಂದಿದೆ ತೋರಿಸಿ. ಈ ಸುಳ್ಳು ಭರವಸೆಗಳನ್ನ ಕೊಡುವಂಥ BJP ಪಕ್ಷ ಲಾಸ್ಟ್ ಟೈಮು ಇದನ್ನು ಏನಂತಾರೆ ಅಂದರೆ ಹಿಂದೂ ಮುಸ್ಲಿಂ ಮಧ್ಯೆ ಗಲಾಟೆ ತೆಗೆಯೋದು ಇವರ ಕೆಲಸನೇ ಇದು. ರಾಜಕಾರಣದಲ್ಲಿ ಇವರಿಗೆ ಬೀದಿ ನಾಟಕ ಮಾಡುವಂಥದ್ದು ತುಂಬ ಅಭ್ಯಾಸ ಆಗೋಗಿದೆ ಮಾನ್ಯ BJP ಸರ್ಕಾರಕ್ಕೆ, ಈ ಮೋದಿ ಅವರಿಗೆ. ಹಾಗಾಗಿ ತಾವು BJP ಸರ್ಕಾರಕ್ಕೆ ಬೀದಿ ನಾಟಕ ಮಾಡೋದು ಅವಕಾಶ ಇದೆ. ಆದ್ದರಿಂದ ತಾವು ಬೀದಿ ನಾಟಕ ಮಾಡಿಕೊಂಡೇ ಜೀವನ ಮಾಡ್ಕೊಳ್ಳಿ ಮುಂದಕ್ಕೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಾವು ಇವತ್ತಿನ ದಿನ ಯುವ ಕಾಂಗ್ರೆಸ್ಸಿಂದ ಏನಕ್ಕೆ ನಾವು ಈ ಥರ ಮಾಡಕ್ಕೆ ಹೊರಟಿದ್ದೀವಿ ಅಂತಂದರೆ, ಇವರು ಒಂದಲ್ಲ ಎರಡಲ್ಲ ಅನ್ಯಾಯ ಇವ್ರದ್ದು. ಈಗ ಮಣಿಪುರದಲ್ಲಿ ನಡೆದತಕ್ಕಂಥ ಅನ್ಯಾಯ ಈ ದೇಶಕ್ಕೆ ಗೊತ್ತಾಗಲ್ವೇನ್ರಿ ಮೋದಿ ಸಾಹೇಬರಿಗೆ? ಒಂದು ಹೆಣ್ಣು ಮಕ್ಕಳನ್ನ ಬೀದಿ ಬೀದಿಯಲ್ಲಿ ಕೊಲೆ ಮಾಡ್ತಾ ಇದ್ದಾರಲ್ಲ ಸ್ವಾಮಿ ಮಾನ್ಯ ಮೋದಿ ಅವರೇ, ಇದೆಲ್ಲ ನಿಮ್ಮ ಕಣ್ಣು ಕಾಣಿಸೋದಿಲ್ವಾ? ಹಾಗಾಗಿ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ಇವರು ಸುಳ್ಳು ಹೇಳ್ಕೊಂಡು ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ರಾಜಕಾರಣ ಮಾಡಿಕೊಂಡು ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಇನ್ನು ಮುಂದೆ ಇದನ್ನು ನಡೆಯೋದಿಲ್ಲ. ಪಾಯಿಂಟ್ ನಂಬರ್ 1, ಅಚ್ಚೇ ದಿನಲ್ಲ. ಪಾಯಿಂಟ್ ನಂಬರ್ 2, ಶೋಕಿದಾರಲ್ಲ, ಚೌಕಿದಾರಲ್ಲ, ಈತ ಶೋಕಿದಾರ್. ಪಾಯಿಂಟ್ ನಂಬರ್ 3, ಬ್ಯಾಂಕ್ಗೆ 15 ಲಕ್ಷ ದುಡ್ಡು ಹಾಕ್ತೀನಿ ಅಂದರೆ ಪಟಾಪಟ್ ಖಾತಾ ಕೂಲ್ ಆಯಿತು, ಅದೇ ದುಡ್ಡು ಮಾತ್ರ ದನ ದನ ಅಕೌಂಟಿಗೆ ದುಡ್ಡು ಬರಲಿಲ್ಲ. ಹಾಗಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಅಂತಪ್ಪ ಅಂದರೆ, ನಾವು ನಮ್ಮ ಉಸಿರಿರೋ ಗಂಟ BJP ವಿರುದ್ಧ ಯಾವುದೇ ರೀತಿ ತೈಲ ಬೆಲೆ ಇರ್ಬೋದು, ಅಕ್ಕಿ ಬೆಲೆ ಇರ್ಬೋದು, ತರಕಾರಿ ಬೆಲೆ ಇರ್ಬೋದು, ಇವರೇನಾದರೂ ಏರಿಕೆ ಮಾಡೋಂಥ ಸಂದರ್ಭದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡೇ ಮಾಡ್ತೀವಿ. ಈ ಡೆಲ್ಲಿ ಗಂಟ ನಮ್ಮ ಧ್ವನಿ ತಲುಪುವವರೆಗೂ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ನಮ್ಮ ಬಾಳೆ.